ಹಾಯ್ ಫ್ರೆಂಡ್ಸ್, ಇಲ್ಲಿ ಪಾಲಕ್ ಗ್ರೇವಿ ಮಾಡೋಕ್ಕೋಸ್ಕರ ಪಾಲಕ್ ತೊಗೊಂಡು ಬಂದು ಸ್ವಚ್ಛಂಗೆ ತೊಳೆದ್ಬಿಟ್ಟು ಸಣ್ಣದಾಗಿ ಹೆರ್ಚಿಟ್ಕೊಂಡಿದ್ದೀನಿ. ಈ ಥರ ನೀರು ಬಸ್ಬೇಕಂತ ಹೇಳಿ ಒಂದು ಜಾಳಿಗೆಯಲ್ಲಿ ಹಾಕಿಟ್ಟಿದ್ದೀನಿ. ಈ ಥರ ಹೆರ್ಚಿಟ್ಕೊಂಡಿದ್ದೀನಿ ನೋಡಿ ಪಾಲಕ್ನ. ಇದನ್ನು ಇವಾಗ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಿಬಿಟ್ಟು ಕುದಿಸೋಣ. ಒಂದು ಕುದಿ ಕುದಿಸಿ ತೆಗಿಯೋಣ. ಇಲ್ಲಿ ನೀರು ಹಾಕಿದ್ದು ನೋಡಿ ಫ್ರೆಂಡ್ಸ್, ಇದ್ರೊಳಗೆ ಇವಾಗ ಪಾಲಕ್ನ ಹಾಕ್ಬಿಡ್ತೀನಿ ನಾನು. ಪಾಲಕ್ ಪಲ್ಯನ ಹಾಕಿ ಒಂದೇ ಒಂದು ಕುದಿ ಕುದಿಸಿ ತೆಗೆದ್ಬಿಡೋಣ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಆಮೇಲೆ ನಾನು ಹೇಗೆ ಮಾಡ್ತೀನಿ ಅಂತ ಹೇಳ್ತೀನಿ. ನನ್ನ ಚಾನಲ್ ನಿಮಗೆ ಲೈಕ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿಬಿಟ್ಟು ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈ ಥರ ಒಂದು ಸರಿ ಕುದಿಸ್ಕೊಂಡು ತೆಗೆದ್ಬಿಡೋಣ ಫ್ರೆಂಡ್ಸ್. ನೀರಿದೆ ಇದರಲ್ಲಿ ಕೆಳಗಡೆ, ಒಂದು ಕುದಿ ಕುದ್ದು ತೆಗೆದ್ರೆ ಸಾಕು. ಕುದಿಲಿ ಅಲ್ಲಿವರೆಗೆ ಅದು. ಇಷ್ಟು ಐಟಮ್ಸ್ ತೊಗೊಂಡಿದ್ದೀನಿ ನೋಡಿ. ಒಂದು 6ರಿಂದ 7 ಮೆಣಸಿನ್ಕಾಯಿ ತೊಗೊಂಡಿನಿ, ಒಂದೆರಡು ಟೊಮೆಟೊ ತೊಗೊಂಡಿನಿ, ಒಂದು ಅರ್ಧ ಗಿಟಕು ಅಂತ ಹೇಳ್ತೀವಲ್ಲ, ಒಂದು ಕೊಬ್ಬರಿ ಹೋಳ್ಕಲ್ಲಿ ಅರ್ಧ ತೊಗೊಂಡಿದ್ದೀನಿ. ಆಮೇಲೆ ಎಷ್ಟೊಂದು ಶೇಂಗಾ ತೊಗೊಂಡಿದ್ದೀನಿ. ಇದನ್ನು ಹೇಗೆ ಏನು ಮಾಡೋದಂತ ಹೇಳ್ತೀನಿ ಫ್ರೆಂಡ್ಸ್ ನಿಮಗೆ. ಇವಾಗ ಅದು ಕುದ್ದು ರೆಡಿ ಆಗುವವರೆಗೆ ಇದನ್ನು ಹುರ್ಕೊಂಡು ಬಿಡೋಣ. ಇವಾಗ ಇಲ್ಲೊಂದು ಪಾತ್ರೆ ಇಟ್ಟಿದ್ದೀನಿ ನೋಡಿ. ಪಾತ್ರೆ ಒಳಗೆ ಇವಾಗ ಫಸ್ಟು ಶೇಂಗಾನ ಹುರ್ಕೊಂಡ್ಬಿಡೋಣ ಚೆನ್ನಾಗಿ. ಶೇಂಗಾ ಈ ಥರ ಹುರ್ಕೊಂಡಾಗಿದೆ ನೋಡಿ ಫ್ರೆಂಡ್ಸ್. ಇದರಲ್ಲಿ ಸ್ವಲ್ಪ ಆಯಿಲ್ ಹಾಕಿಬಿಡ್ತೀನಿ ನಾನು ಇವಾಗ. ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ತೀನಿ. ಶೇಂಗಾನ ತಕ್ಕೊಂಡು ಬಿಡೋಣ ಫ್ರೆಂಡ್ಸ್. ಇದನ್ನು ಕುದೀತಾ ಇದೆ ನೋಡಿ ಪಾಲಕ್ಕು. ಸಾಕು, ಎಷ್ಟು ಕುದ್ರೆ ಸಾಕು ಪಾಲಕ್ಕು. ಈಗ ಪಾಲಕ್ ಕುದ್ದಿದೆ ಚೆನ್ನಾಗಿ. ಇದನ್ನು ಆಫ್ ಮಾಡಿಬಿಡೋಣ, ಸ್ವಲ್ಪ ಆರಲಿ ಇದು ಅಲ್ಲಿವರೆಗೆ. ಈ ಥರ ಕುದ್ದಿದೆ ನೋಡಿ ಫ್ರೆಂಡ್ಸ್ ಪಾಲಕ್ಕು. ಸಾಕು ಎಷ್ಟು ಕುದ್ರೆ. ಇದು ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ ಇವಾಗ, ಅದು ಆರಲಿ ಅಲ್ಲಿವರೆಗೆ. ಇದು ಶೇಂಗಾ ಎಲ್ಲ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಶೇಂಗಾ ತಕ್ಕೊಂಡ್ಬಿಡೋಣ ಇವಾಗ. ಶೇಂಗಾ ತೆಗೆದ್ಬಿಟ್ಟು ಹಾಗೆ ಸ್ವಲ್ಪ ಕೊಬ್ಬರಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಇದೆ ಅಲ್ಲ, ಅದನ್ನು ಎಲ್ಲನೂ ಹಾಕೊಂಡ್ಬಿಡೋಣ. ಆಲ್ರೆಡಿ ಆಯಿಲ್ ಇದೆ ಅದರಲ್ಲಿ ಸ್ವಲ್ಪ, ಹಾಗೆ ಕೊಬ್ಬರಿ ಕೂಡ ಹಾಕೊಂಡ್ಬಿಡ್ತಾ ಇದ್ದೀನಿ ನೋಡಿ ನಾನು. ಕೊಬ್ಬರಿ ಕೂಡ ಮಿಕ್ಸ್ ಮಾಡ್ಕೊಂಬಿಡೋಣ. ಇನ್ನೊಂದು ಸ್ವಲ್ಪ ಆಯಿಲ್ ಹಾಕ್ಬಿಡ್ತೀನಿ.
ಚೆನ್ನಾಗಿ ಕೊಬ್ಬರಿನ ಹುರ್ಕೊಂಡು ತಗೊಂಡ್ಬಿಡ್ತೇನೆ. ಕೊಬ್ಬರಿ ಈ ಥರ ಆದರೆ ಸಾಕು, ತಗೊಂಬಿಡೋಣ. ಇದು ಕೊಬ್ಬರಿ ಹುರಿದಿದ್ದು ಕೊಬ್ಬರಿ ಇದೆ, ಅದರಲ್ಲಿ ಸಣ್ಣದಾಗಿ ಸ್ವಲ್ಪ ಹೆಚ್ಚಿದ್ದೆ, ಆ ಕೊಬ್ಬರಿ ಉಳ್ಕೊಂಡಿದ್ದೆ. ಇದರಲ್ಲೇ ಒಂದೆರಡು ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೆಟೊ ಕೂಡ ಹುರ್ಕೊಂಬಿಡೋಣ ಚೆನ್ನಾಗಿ. ನೋಡಿ, ಎಣ್ಣೆಯಲ್ಲೇ ಚೆನ್ನಾಗಿ ಹುರ್ಕೊಂಡಾಯಿತು. ಇದನ್ನು ಕೂಡ ತಗೊಂಡ್ಬಿಡೋಣ. ಹಾಗೆ ಹಸಿ ಮೆಣಸಿನ್ಕಾಯಿ ಕೂಡ ಹಾಕ್ಬಿಡೋಣ ಇವಾಗ. ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ನೋಡಿ. ಚಟಪಟ ಸೌಂಡ್ ಕೂಡ ಬರ್ತಾ ಇದೆ ಅದರದ್ದು, ಸಿಡಿಯುತ್ತೆ. ಸ್ಲೋ ಆಗಿ ಹುರ್ಕೊಂಡು ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಹಾಕಿ ತೆಗೆದ್ರೆ ಸಾಕು. ಮೆಣಸಿನ್ಕಾಯಿ ಇಷ್ಟಾದರೆ ಸಾಕು, ತಗೊಂಡ್ಬಿಡೋಣ ಫ್ರೆಂಡ್ಸ್. ಇವಾಗ ಈ ಥರ ನೀರು ತೆಗೆದು ಇಟ್ಬಿಟ್ಟಿದ್ದೀನಿ ನೋಡಿ ಜಾಳಿಗೆಯಲ್ಲಿ ಇದನ್ನು. ಇವಾಗ ಇದನ್ನು ಕೂಡ ಮಿಕ್ಸಿಗೆ ಹಾಕ್ಕೋಬೇಕು. ಹಾಗೆ ಇಲ್ಲಿದೆ ನೋಡಿ, ಇವನ್ನೆಲ್ಲ ಎಣ್ಣೆಯಲ್ಲಿ ಹುರಿದು ಇಟ್ಕೊಂಡಿದ್ನಲ್ಲ, ಇದನ್ನ ಇವಾಗ ಮೊದಲು ಪೇಸ್ಟ್ ಮಾಡಿ ಇಟ್ಕೊಂಡ್ಬಿಡೋಣ. ಒಗ್ಗರಣೆ ಕೊಡೋಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಫಸ್ಟ್ ಪೇಸ್ಟ್ ಮಾಡಿ ಇಟ್ಕೊಳ್ಳೋಣ. ಅದಕ್ಕೆ ಇವಾಗ ಫಸ್ಟ್ ನಾನು ಕೊಬ್ಬರಿ ಮತ್ತು ಟೊಮೆಟೊನ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ ಇದನ್ನು. ಇಲ್ಲಿ ನೋಡಿ, ಆಯಿಲ್ ಹಾಕಿದೆ ನೋಡಿ ಇಲ್ಲಿ. ಎಣ್ಣೆ ಕಾಯಿಲಿ ಸಾಸಿವೆ ಜೀರಿಗೆ ಹಾಕ್ಕೊಂಡು ಬಿಡೋಣ ಇವಾಗ. ಹಾಕಿ ಇದು ಎಣ್ಣೆ ಸಾಸಿವೆ ಜೀರಿಗೆ, ಸಾಸಿವೆ ಚಟಪಟ ಅಂತ ಇದೆ. ಹಾಗೆ ಇವಾಗ ನಾನು ಜೀರಿಗೆ ಕೂಡ ಹಾಕೊಂಡು ಬಿಡ್ತಾ ಇದ್ದೀನಿ ನೋಡಿ. ಟೊಮೆಟೊ ಮತ್ತು ಕೊಬ್ಬರಿನ ಮಿಕ್ಸಿಗೆ ಹಾಕ್ಕೊಂಡೆ ನೋಡಿ ಫ್ರೆಂಡ್ಸ್. ಸಣ್ಣಾಗಿ ರುಬ್ಕೊಂಡಿದ್ದೀನಿ ಅಷ್ಟೇ. ಇದಕ್ಕೆ ನೀರದು ಏನೂ ಯೂಸ್ ಮಾಡ್ಕೊಂಡಿಲ್ಲ ನಾನು. ಕರೆಂಟ್ ಹೋಗ್ಬಿಡ್ತು ಫ್ರೆಂಡ್ಸ್, ಆಗಲೇ ಮಾಡ್ತಾಯಿದ್ದೆ. ಹಾಗಾಗಿ ಇವಾಗ ಅದನ್ನು ಕೊಬ್ಬರಿ ಮತ್ತು ಟೊಮೆಟೊ ಮಿಕ್ಸಿಗೆ ಹಾಕ್ಕೊಂಡಿದ್ನಲ್ಲ, ಅದನ್ನು ಇದರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ.
ಇವಾಗ ಅದೇ ಪಾತ್ರೆಯಲ್ಲಿ ಶೇಂಗಾ ಮತ್ತು ಕೊತ್ತಂಬರಿ ಮೆಣಸಿನ್ಕಾಯಿನ ಮಿಕ್ಸಿಗೆ ಹಾಕೊಂಡ್ಬಿಡೋಣ ಫ್ರೆಂಡ್ಸ್. ಇದು ಇನ್ನೂ ಬೇಯ್ತಾ ಇದೆ ನೋಡಿ ಇಲ್ಲಿ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಅದರಲ್ಲೇ ಸೇರಿಸ್ಬಿಡೋಣ. ಇವಾಗ ಸಣ್ಣದಾಗಿ ಶೇಂಗಾನು ಕೂಡ ಪೇಸ್ಟ್ ಮಾಡಿಕೊಂಡೆ. ಅದರಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡಿಕೊಂಡೆ ನಾನು. ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೆ ನೋಡಿ. ಇದನ್ನು ಕೂಡ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ. ಇದರಲ್ಲೇ ಹಾಕೊಂಡ್ಬಿಡೋಣ ಫ್ರೆಂಡ್ಸ್. ಇದನ್ನು ಕೂಡ ಇವಾಗ ಇದೇ ಥರ ಅದು ಕೂಡ ಬೇಯಬೇಕು. ಈ ಥರ ನೋಡಿ ಚೆನ್ನಾಗಿ ಇದರಲ್ಲೇ ಮಿಕ್ಸ್ ಮಾಡ್ಕೊಂಬಿಡೋಣ ಫ್ರೆಂಡ್ಸ್. ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಇದೊಂದು ಸ್ವಲ್ಪ ಬೇಯಲಿ. ಅಲ್ಲಿವರೆಗೆ ಪಾಲಕ್ ಇತ್ತಲ್ಲ, ಪಾಲಕನ ಮಿಕ್ಸಿಗೆ ಹಾಕೊಂಡು ಬಂದ್ಬಿಡೋಣ. ಇದನ್ನು ಮಿಕ್ಸ್ ಮಾಡಿಬಿಟ್ಟು ಇದು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬೇಯಲಿ, ಫ್ರೈ ಆಗಲಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಪಾಲಕ್ನ ಮಿಕ್ಸಿಗೆ ಹಾಕೊಳ್ಳೋಣ ಅಲ್ಲಿವರೆಗೆ. ಫ್ರೆಂಡ್ಸ್, ಇಲ್ಲಿ ಪಾಲಕ್ ಕೂಡ ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಮಿಕ್ಸಿಗೆ ಹಾಕೊಂಡ್ಬಿಡೋಣ ಎಲ್ಲ ಪಾಲಕ್ನ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಮಿಕ್ಸಿಗೆ ಹಾಕೊಂಡು ಬರೋವರೆಗೆ ಇದು ಎಷ್ಟು ಚೆನ್ನಾಗಿ ಫ್ರೈ ಆಗಿಬಿಟ್ಟಿದೆ. ಇವಾಗ ಇದಕ್ಕೆ ಸ್ವಲ್ಪ ಮಸಾಲೆ, ಮನೆಯಲ್ಲೇ ರೆಡಿ ಮಾಡಿರೋದಂಥ ಗರಂ ಮಸಾಲ ಕೂಡ ಹಾಕ್ತಾಯಿದ್ದೀನಿ ನಾನು, ಟೇಸ್ಟ್ ಬರುತ್ತೆ ಅಂಥೇಳಿ ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕೀನಿ. ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ ಫ್ರೆಂಡ್ಸ್ ಚೆನ್ನಾಗಿ. ಇವಾಗ ಇಲ್ಲಿ ನೋಡಿ ಮಿಕ್ಸಿಗೆ ಹಾಕಿಟ್ಕೊಂಡಿನಿ ಪಾಲಕ್ನ, ಇದನ್ನು ಇದರಲ್ಲಿ ಹಾಕ್ಬಿಡೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದಕ್ಕೆ ಪಾಲಕ್ ಹಾಕೊಂಡ್ಬಿಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡೆ ನಾನು. ಜಾಸ್ತಿ ಗಟ್ಟಿ ಆಗುತ್ತೆ ಹೇಗಿದ್ರು ಅಲ್ವಾ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ. ಇದರಲ್ಲಿ ಇದು ಮಿಕ್ಸ್ ಆಗಲಿ ಅಲ್ಲಿವರೆಗೆ. ಇನ್ನೂ ಒಂದು ಸ್ವಲ್ಪ ಇದೆ ಪಾಲಕ್, ಅದನ್ನು ಕೂಡ ಹಾಕೊಂಡ್ಬಿಡ್ತೀನಿ ನಾನು ಇವಾಗ. ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿರುತ್ತೆ, ಒಂದು ಸರಿ ನೀವು ಕೂಡ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನಾನು ಇವಾಗ ಅದನ್ನು ಕೂಡ ಮಿಕ್ಸಿಗೆ ಹಾಕಿದ್ದನ್ನು ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ ಚೆನ್ನಾಗಿ. ಇದು ಅನ್ನಕ್ಕೂ ಆದರೂ ತಿನ್ಬೋದು, ಚಪಾತಿ ಅನ್ನದ ಜೊತೆ, ರೊಟ್ಟಿ ಜೊತೆ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನೊಂದು ಹೇಳಬೇಕಂದ್ರೆ ಇದು ನಮ್ಮ ಪಪ್ಪಾಗೆ ತುಂಬ ಇಷ್ಟ ಆಗ್ತಾಯಿತ್ತು ಇದು. ನಿಮಗೆ ಹೇಗೆ ಲೈಕ್ ಆಗುತ್ತಾ ಅಂತ ಹೇಳಿ ನನಗೆ. ಆದರೆ ತುಂಬ ಟೇಸ್ಟಿಯಾಗಿರುತ್ತೆ. ಅನ್ನದ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ, ಎಲ್ಲದರ ಜೊತೆ, ಇಡ್ಲಿ ಜೊತೆ ಕೂಡ ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಹಾಕಿ ನನಗೆ. ಇದಿಷ್ಟು ಈ ಥರ ಇದೆ. ನಿಮ್ಗೆ ಇನ್ನೊಂದು ಸ್ವಲ್ಪ ತಿಳು ಬೇಕಿದ್ದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಕುದಿಸಿ ತೆಗೀರಿ. ಇಲ್ಲದೇ ಇದ್ದರೆ ಇಷ್ಟೇ ಸಾಕು ಅಂದ್ಕೊಳ್ಳೋರಿದ್ರೆ ಹೀಗೆ ಬಿಡಿ. ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ ಅಷ್ಟೇ. ಕುದ್ಮೇಲೆ ತೀರಾ ಗಟ್ಟಿ ಆಗುತ್ತೆ ಅದು, ಹಾಗಾಗಿ ಒಂದು ಸಣ್ಣ ಬಟ್ಲಷ್ಟು ನೀರನ್ನು. ಪಾಲಕ್ ಗ್ರೇವಿ ರೆಡಿ ಆಯ್ತು ನೋಡಿ ಫ್ರೆಂಡ್ಸ್. ಒಂದು ಸಣ್ಣ ಬಟ್ಲಷ್ಟು ಬಟ್ಲು ನೀರು ಹಾಕಿದ್ದೀನಿ, ಬಟ್ ಇನ್ನೂ ಕುದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ ಇದು. ಹಾಗಾಗಿ ಅಷ್ಟೇ ಒಂದು ಬಟ್ಲ ನೀರು ಹಾಕಿದ್ದೀನಿ ಅಷ್ಟೇ. ಚೆನ್ನಾಗಿರುತ್ತೆ. ಒಂದು ಸರಿ ನೀವು ಕೂಡ ಟ್ರೈ ಮಾಡಿ ನೋಡಿ. ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಹಾಕಿ. ಒಂದು ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ನೀವು ನನಗೆ ಕಮೆಂಟ್ ಹಾಕಿ ತಿಳಿಸಿ. Thank you.